ಜಗತ್ತಿಗೆ ಬೆಳಕು ನೀಡಿದ ವಾಲ್ಮೀಕಿ ರಾಮಾಯಣ ಶಿವಣ್ಣ ಇಂದ್ವಾಡಿ. ಎಸ್ ಚಾಮರಾಜನಗರದಲ್ಲಿ ಆದಿಕವಿ ವಾಲ್ಮೀಕಿ ಅವರಿಂದ ಸೃಷ್ಟಿಯಾದ ರಾಮಾಯಣ ಒಂದು ಶ್ರೇಷ್ಠ ಮಹಾಕಾವ್ಯವಾಗಿದ್ದು ಜಗತ್ತಿಗೆ ಬೆಳಕು ನೀಡಿದ ಮಹಾಕಾವ್ಯವಾಗಿದೆ ಎಂದು ನಿವೃತ್ತ ಪ್ರೌಢಶಾಲಾ ಶಿಕ್ಷಕ ಶಿವಣ್ಣ ಇಂದ್ವಾಡಿ ಹೇಳಿದ್ದಾರೆ. ನಗರದ ರೋಟರಿ ಭವನದಲ್ಲಿ ರೋಟರಿ ಸಂಸ್ಥೆಯ ವತಿಯಿಂದ ಪ್ರತಿ ಮಂಗಳವಾರ ವಿಶೇಷ ಸಭೆಯಲ್ಲಿ ಭುವದ ಭಾಗ್ಯ ವಾಲ್ಮೀಕಿ ಲೋಕದ ಬೆಳಕು ರಾಮಾಯಣದ ಕುರಿತು ಉಪನ್ಯಾಸವನ್ನ ನೀಡಿದ್ದಾರೆ. ಶತಶತಮಾನದಿಂದ ರಾಮಾಯಣ ಸುತ್ತಾಡಿದ ದೇಶಗಳಿಲ್ಲ. ಇಂಡೋನೇಷ್ಯಾ, ಮಲೇಷಿಯಾ, ಶ್ರೀಲಂಕಾ ಅಲ್ಲೆಲ್ಲ ಹೋದರೆ ನೀವು ರಾಮಾಯಣದ ಕುರುಹು ಚಿಹ್ನೆಗಳನ್ನು ಕಾಣುತ್ತೇವೆ. ರಾಮಾಯಣದ ಮಹಾಕಾವ್ಯದ ಮೇಲೆ ನಡೆದಂತಹ ಸಂಶೋಧನೆಗಳು, ಅದರ ಮೇಲೆ ಬರೆದಂತಹ ಮಹಾಪ್ರಬಂಧಗಳು, ಅದರ ಮೇಲೆ ರಚನೆಗೊಂಡ ಕೀರ್ತನೆಗಳು, ಅದರ ಮೇಲೆ ಹಾಡಿದಂತಹ ಹಾಡುಗಳು, ವಿರಚಿತ ಕಾವ್ಯಗಳು, ನಟಿಸಿದ ನಾಟಕಗಳು, ಆಡಿದ ನಾಟಕಗಳು ಒಂದ ಎರಡೇ ಎಂದರು. ಅಧ್ಯಕ್ಷತೆ ವಹಿಸಿದ್ದ ರೋಟರಿ ಸಂಸ್ಥೆಯ ಅಧ್ಯಕ್ಷ ಚಂದ್ರಶೇಖರ್ ಮಾತನಾಡಿ, ಆದಿಕವಿ ವಾಲ್ಮೀಕಿಯವರು ರಾಮಾಯಣ ಬರೆದು ಜಗತ್ತಿಗೆ ಪರಿಚಯ ಮಾಡಿಕೊಟ್ಟಿದ್ದಾರೆ. ರಾಮಾಯಣ ಮಹಾಕಾವ್ಯ ಎಲ್ಲ ಕಾಲಕ್ಕೂ ಪ್ರಸ್ತುತವಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಸಹ ಕಾರ್ಯದರ್ಶಿ ಅಂಕಶೆಟ್ಟಿ ಇತರರು ಹಾಜರಿದ್ದರು. ಬ್ಯೂರೋ ರಿಪೋರ್ಟ್ ಹೊಮ್ಮ ನಂಜುಂಡನಾಯಕ, prajapower TV, ಚಾಮರಾಜನಗರ.
ಎಲ್ಲರ ಒಂದು ಪ್ರೀತಿಗೆ, ಎಲ್ಲರ ಒಂದು ಹೆಸರುವಾಸಿಗೆ ಪಾತ್ರರಾಗಿರ್ತಕ್ಕಂಥವ್ರು. ಉತ್ತಮ ಕನ್ನಡ ಭಾಷಾ ಶಿಕ್ಷಕರಾಗಿ ನಮ್ಮ ಜಿಲ್ಲೆಯ ಎಲ್ಲ ಕನ್ನಡ ಶಿಕ್ಷಕರಿಗೆ ಸಂಪನ್ಮೂಲವನ್ನು ಒದಗಿಸೋದ್ರ ಜೊತೆಗೆ ರಾಜ್ಯ ಮಟ್ಟದ ಮತ್ತು ರಾಷ್ಟ್ರ ಮಟ್ಟದ ಸಂಪನ್ಮೂಲ ವ್ಯಕ್ತಿಯಾಗೂ ಕೂಡ ಕೆಲಸವನ್ನು ಮಾಡಿದ್ದಾರೆ. ಜೊತೆಗೆ ಉತ್ತಮ ಗಮಕಿಗಳು, ಉತ್ತಮ ವಾಗ್ಮಿ, ಜೊತೆಗೆ ಉತ್ತಮ ಗಮಕಿಗಳು, ಎಲ್ಲರಿಗೂ ಕೂಡ ತರಬೇತಿಯನ್ನು ಕೊಟ್ಟಿರ್ತಕ್ಕಂಥ ಒಬ್ಬ ಶಿಕ್ಷಕರು ಅವರು ನಮಗೆ. ಅಂತಹ ಒಬ್ಬರು ಶಿಕ್ಷಕರು ಈ ದಿನ ನಮ್ಮ ರೋಟರಿ ಕಾರ್ಯಕ್ರಮದ ವಾರದ ಕಾರ್ಯಕ್ರಮದಲ್ಲಿ ರಾಮಾಯಣವನ್ನು ಕುರಿತು, ವಾಲ್ಮೀಕಿರವರನ್ನು ಕುರಿತು ನಮಗೆ ಉಪನ್ಯಾಸವನ್ನು ನೀಡಲಿಕ್ಕೆ ಬಂದಿದ್ದಾರೆ. ಅವರಿಗೆ ಮತ್ತೊಮ್ಮೆ ನಿಮ್ಮೆಲ್ಲರ ಪರವಾಗಿ ಆತ್ಮೀಯವಾದಂಥ ಸ್ವಾಗತವನ್ನು ಕೋರಿ ಅವರು ತಮ್ಮ
ರಾಮಾಯಣದ ಬೆಳಕ ಚೆಲ್ಲಿದ ವಾಲ್ಮೀ ವಾಲ್ಮೀಕಿ ಮಹರ್ಷಿವರರ ಚರಣಗಳಿಗ ಮುಂದಿವೆಂ. ಕೂಜಂತಂ ರಾಮ ರಾಮೇತಿ ಮಧುರ ಮಧುರಾಕ್ಷರಂ, ಕೂಜಂತಂ ರಾಮ ರಾಮೇತಿ ಮಧುರ ಮಧುರಾಕ್ಷರಂ, ಆರುಹ್ಯ ಕವಿತಾಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ, ವಂದೇ ವಾಲ್ಮೀಕಿ ಕೋಕಿಲಂ.
ಬಂಧುಗಳೇ, ಭಾರತ ದೇಶದ ವೈಶಿಷ್ಟ್ಯತೆ ಸಮಕಾಲೀನ ಜಾಗತಿಕ ಮಟ್ಟದಲ್ಲಿ ಬಹಳ ಶ್ರೇಷ್ಠವಾದದ್ದು. ಹಲವಾರು ರಾಷ್ಟ್ರಗಳಿರಬಹುದು, ಆದರೆ ಆ ಎಲ್ಲ ರಾಷ್ಟ್ರಗಳ ನಡುವೆ ತನ್ನ ವಿಶೇಷತೆಯನ್ನು ಕಾಯ್ದುಕೊಂಡು ಬಂದಿರತಕ್ಕಂಥದ್ದು ಭಾರತ ದೇಶ.